ಹಾಯ್, ನಮಸ್ತೆ. ನಾನು ನಿಮ್ಮ Nandinilakshmipathi. Thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರಾ, ಶೇರ್ ಮಾಡಿದಿರಾ, ಲೈಕ್ ಮಾಡಿದಿರಾ, ಕಮೆಂಟ್ ಮಾಡಿದಿರಾ, ಎಲ್ಲರಿಗೂ ನನ್ನ thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ನಾನು BPL card ಬಗ್ಗೆ ಮಾತಾಡ್ತಾ ಇದ್ದೀನಿ. ಬಿ ಪಿ ಎಲ್ ಕಾರ್ಡ್ಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗಿದೆ. ಅಂದರೆ ಹೊಸದಾಗಿ B P L card apply ಮಾಡೋದಕ್ಕೆ ನೀವು ಅರ್ಜಿ ಹಾಕ್ಬೋದು, ಓಕೆನಾ? ಸೊ ಹಾಗೆ ಎ ಪಿ ಎಲ್ ಕೂಡ ಅಪ್ಲೈ ಮಾಡ್ಬೋದು. ನೀವು ಯಾರೆಲ್ಲ ಬಿ ಪಿ ಎಲ್ ಇದ್ದೀರಾ ಬಿ ಪಿ ಎಲ್ ಮಾಡ್ಬೋದು, ಯಾರೆಲ್ಲ ಎ ಪಿ ಎಲ್ ಇದ್ದೀರಾ ಎ ಪಿ ಎಲ್ ಅಪ್ಲಾ ಅಪ್ಲೈ ಮಾಡ್ಬೋದು. ಬಿ ಪಿ ಎಲ್ ಅಂತ ಅಂದರೆ ನಿಮಗೆ below poverty line, A P L ಅಂತ ಅಂದರೆ ಅಬೋ ಪಾವರ್ಟಿ ಲೈನು, ಓಕೆನಾ? ಸೊ ಕೆಲವೊಂದು ಡೀಟೇಲ್ಸ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಕರ್ನಾಟಕ ಸರ್ಕಾರ ಆಹಾರ ಮತ್ತು ನಾಗರಿಕರ ಸರಬರಾಜು ಇಲಾಖೆಯ ಹೊಸ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸ್ವೀಕರಿಸಲು ಪ್ರಾರಂಭಿಸಿದೆ. So A P L, B P L ಎರಡೂ ನಾನು ಹೇಳ್ದಂಗೆ ನೀವು ಅಪ್ಲೈ ಮಾಡ್ಬೋದು. ಹಾಗೆ ಹೊಸ ಕಾರ್ಡ್ ಅಗತ್ಯವಿರುವವರು, ಹಳೆಯ ಕಾರ್ಡ್ನಲ್ಲಿ ತಿದ್ದುಪಡಿ ಅಥವಾ ನವೀಕರಣ ಬೇಕಾದವರು ಈ ಅವಕಾಶವನ್ನು ಬಳಸಿಕೊಳ್ಳಬಹುದು. ಅಂದರೆ ಆಲ್ರೆಡಿ ರೇಷನ್ ಕಾರ್ಡ್ ಇದ್ದು ಅದರಲ್ಲಿ ಏನಾದರೂ spelling mistake, date of birth mistake ಆದರೆ ಇನ್ನೊಬ್ರದ್ದು ನೇಮ್ ಸೇರಿಸ್ಬೇಕು ಅಂದ್ರೂ ಅದನ್ನು ಕೂಡ ಮಾಡ್ಕೋಬೋದು. ಹಾಗೆ ನ್ಯೂ ಅಪ್ಲಿಕೇಶನ್ನು ಕೂಡ ಅಪ್ಲೈ ಮಾಡ್ಬೋದು ನೀವು. ಅರ್ಜಿ ಸಲ್ಲಿಸುವುದು ಬಹಳ ಸುಲಭ. ಆನ್ಲೈನ್ ಮೂಲಕ ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟ್. ಅಂದರೆ ನೀವು ಇದನ್ನು ಬಿ ಪಿ ಎಲ್ ಕಾರ್ಡು ಅಂಥದ್ದೇನೂ ಕಷ್ಟ ಅಲ್ಲ ನೀವು ಅಪ್ಲೈ ಮಾಡಲಿಕ್ಕೆ. ನೀವು ಜಸ್ಟು ಒಂದು ವೆಬ್ಸೈಟ್ ಬರುತ್ತೆ, double W dot A H A R A dot K A R dot N I C dot I N ಅಂತ. ಇದೊಂದು ವೆಬ್ಸೈಟು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬಿ ಪಿ ಎಲ್ ಕಾರ್ಡ್ ಅಪ್ಲೈದು ಆಪ್ಷನ್ ತೋರಿಸುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು, ಓಕೆನಾ? ಇಲ್ಲ ಅಂತಂದರೆ ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಬ್ಯಾಂಗ್ಳೂರು ಒನ್ ಇರುತ್ತಲ್ವ, ಬ್ಯಾಂಗ್ಳೂರು ಒನ್ನು, ಅಲ್ಲಿಗೆ ಹೋದರೂ ನೀವು ಅವರು ಅಪ್ಲೈ ಮಾಡಿ ಕೊಡ್ತಾರೆ ನಿಮಗೆ, ಓಕೆನಾ? ಇಲ್ಲಾಂದರೆ ಸೈಬರ್ ಸೆಂಟರ್ಗಳಲ್ಲೂ ನೀವು ಅಪ್ಲೈ ಮಾಡಿಸ್ಕೋಬೋದು, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಅರ್ಜಿ ಸಲ್ಲಿಸುವ ಕೆಲವು ಪ್ರಮುಖ ದಾಖಲೆಗಳು ಅಗತ್ಯವಿದೆ. ಅಂದರೆ ಆ B P L card apply ಮಾಡೋದಕ್ಕೆ ಏನೇನೆಲ್ಲ ಬೇಕು? ಕುಟುಂಬ ಪ್ರತಿ ಸದಸ್ಯರ ಆಧಾರ್ ಕಾರ್ಡ್. ಅಂದರೆ ನಿಮ್ಮ ಮನೇಲಿ ಮೇಯ್ನ್ ಹೆಡ್ಡಾಗಿ ಯಾರು ಇರ್ತಾರೆ ಅಂದರೆ ಈಗ ಹಸ್ಬೆ ಹಸ್ಬೆಂಡ್ ಇರ್ಬೋದು, ಇಲ್ಲಾಂದರೆ ನಿಮ್ಮ ಅಪ್ಪ ನಿಮ್ಮ ತಂದೆಯವ್ರು ಇರ್ಬೋದು, ಇಲ್ಲ ನಿಮ್ಮ ಮಾವನವ್ರು ಇರ್ಬೋದು, ಈ ಥರ ಬರುತ್ತೆ, ಓಕೆನಾ? ಅವರು ಮೇಯ್ನು, ಅವ್ರದ್ದು ಆಧಾರ್ ಕಾರ್ಡು, ನಿಮ್ಮದು ಆಧಾರ್ ಕಾರ್ಡ್ ಎತ್ಕೊಂಡು ಹೋಗಬೇಕು. ಮತ್ತು ವಿಳಾಸದ ಪುರಾವೆ, ನಿಮ್ಮದು ಏನು ನೀವು ಸ್ಟೇ ಆಗಿದ್ದೀರಾ ಅದ್ರದ್ದು ಡೀಟೇಲ್ಸು ಅಡ್ರೆಸ್ ಪ್ರೂಫ್ಗೆ. ಹಾಗೆ ಆದಾಯ ಪ್ರಮಾಣ ಪತ್ರ, ಮೇಯ್ನ್ ಇದನ್ನು ಕೇಳ್ತಾರೆ ನೋಡಿ, ಇನ್ಕಮ್ ಸರ್ಟಿಫಿಕೇಟು. ಸೊ ಅದಿದ್ದರೆ, ಅದು ತುಂಬ ಲೆಸ್ ಇದ್ದರೆ ನಿಮಗೆ ಬಿ ಪಿ ಎಲ್ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಹಾಗೆ ಇನ್ ಕೇಸ್ ಆಫು ಮಕ್ಕಳ ಜನನ, ಹೊಸದಾಗಿ ಮಕ್ಕಳು ಹುಟ್ಟಿರ್ತಾರಲ್ವ, ಅಂಥವ್ರನ್ನ ನೇಮ್ ಆ್ಯಡ್ ಮಾಡಬೇಕು ಅಂತಂದರೆ ನೇಮ್ ಆ್ಯಡ್ ಮಾಡ್ಬೋದು. ಹಾಗೆ ಮದುವೆಯಾದ ಮಹಿಳೆಯರಿಗೆ ಮದುವೆ ಪ್ರಮಾಣ ಪತ್ರ ಹಾಗೂ ಪ ಪತಿಯ ರೇಷನ್ ಕಾರ್ಡ್ ನಕಲು ಅಗತ್ಯವಿದೆ. ಅಂದರೆ ಈಗ ಮದುವೆ ಏನಾದರೂ ಆಗಿದ್ರೆ ಹೊಸದು ಅವರಿಬ್ಬರದೇ ಸಪ್ರೇಟ್ ಫ್ಯಾಮಿಲಿದು ಮಾಡಿಸ್ಕೋಬೇಕು ಅಂತಂದರೆ ಆಲ್ರೆಡಿ ಹಸ್ಬೆಂಡುದು ಒಂದು ರೇಷನ್ ಕಾರ್ಡ್ ಇರುತ್ತಲ್ವ, ಅದ್ರದ್ದು ಡೀಟೇಲ್ಸು. ಇನ್ ಕೇಸ್ ಆಫ್ ಇದ್ದಿಲ್ಲ ಇಲ್ಲ ಅಂತ ಅಂದರೆ ನಿಮ್ಮದು ಮದುವೆ ಆಗಿರೋದು.
ಮ್ಯಾರೇಜ್ ಆಗಿರೋ ಸರ್ಟಿಫಿಕೇಟು ತೊಗೊಂಡು ಮತ್ತು ನಿಮ್ಮದು ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟ್ ಡೀಟೇಲ್ಸ್ ತೊಗೊಂಡು ಹೋದ್ರು ಕೂಡ ನೀವು ಅಪ್ಲೈ ಮಾಡ್ಬೋದು ಹೊಸದಾಗಿ. ಈ ಸಮಯದಲ್ಲಿ ಹಲವಾರು ಬದಲಾವಣೆಗಳು ಅರ್ಜಿಗೆ ಸ ಅಂದರೆ ಏನೆಲ್ಲ ನಿಮಗೆ ಬದಲಾವಣೆ ಮಾಡಿಸ್ಕೋಬೇಕೋ ಮಾಡಿಸ್ಕೋಬೋದು. ಇದೊಂದು ಆಪ್ಷನು ಯಾವಾಗಲೂ ಬಿಡೋದಿಲ್ಲ ನಿಮಗೆ. ಅರ್ಜಿ ಸಲ್ಲಿಸುವಾಗ ಕೆಲವು ಮುಖ್ಯ ಸೂಚನೆಗಳನ್ನು ನೆನಪಿನಲ್ಲಿಡಬೇಕು. ಅಂದರೆ ನೀವೇನಾದ್ರು ಅಪ್ ಅರ್ಜಿನ ಅಪ್ ಅಪ್ಲೈ ಮಾಡ್ತೀರಲ್ವ ಅಪ್ಲಿಕೇಶನ್ನ, ಆವಾಗ ಕೆಲವೊಂದು ಪರ್ಟಿಕ್ಯುಲರ್ ಆಗಿ ನೇಮು, ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಏಜು, ನಿಮ್ಮ ಮನೆ ಅಡ್ರೆಸ್ಸು ಎಲ್ಲನೂ ಕರೆಕ್ಟಾಗಿದೆಯಾ ಅಂತ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಅರ್ಜಿ ಸಲ್ಲಿಸುವ ಮೊದಲು ಎಲ್ಲ ದಾಖಲೆಗಳನ್ನು ದ್ವಿಗುಣ ಪರಿಶೀಲಿಸಿ. ಸೊ ನಾನು ಹೇಳ್ದಂಗೆ ಎಲ್ಲ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ನೋಂದಣಿ ಸಂಖ್ಯೆಯನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿ, ಏಕೆಂದರೆ ಇದು ಅರ್ಜಿಯ ಸ್ಥಿತಿ ಪರಿಶೀಲನೆ ಉಪಯುಕ್ತವಾಗುತ್ತದೆ. ಓಕೆನಾ? ಅಂದರೆ ಹಾಗೆ ನೀವು ಅಪ್ಲೈ ಮಾಡಾದ್ಮೇಲೆ ನಿಮಗೊಂದು ಕೋಡು ಕೂಡ ಬರುತ್ತೆ. ಅದನ್ನು ಚೆಕ್ ಮಾಡೋದಕ್ಕೆ ಅಂತ ನೀವು ಅದನ್ನು ಡೀಟೇಲ್ಸ್ನ ಇಟ್ಕೋಬೋದು. ಅಂದರೆ ಒಂದು ಕೋಡ್ ಬರುತ್ತೆ ನಿಮಗೆ, ಅದನ್ನು ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಅಪ್ಲೈ ಮಾಡೋ ಟೈಮಲ್ಲಿ, ಸೊ ನೀವು ಅದು ಒಂದು one month, two month, three month ಆ ಥರ ಆಗುತ್ತೆ ನಿಮಗೆ ಬಿ ಪಿ ಎಲ್ ರಿಸೀವ್ ಆಗೋದಕ್ಕೆ. ಅವಾಗ ನಿಮ್ಮ ಅರ್ಜಿ ಯಾವ ಸ್ಥಿತಿಯಲ್ಲಿದೆ, ನೀವು ಅಪ್ಲಿಕಬಲ್ಲ, not ಅಪ್ಲಿಕಬಲ್ಲ ಎಲ್ಲನೂ ತಿಳ್ಕೊಬೋದು ಆ ಕೋಡಿಂದ. ಓಕೆನಾ? ಸೊ ಹಾಗೆ ಇನ್ನು ಯಾವುದೇ ಸಹಾಯ ಅಥವಾ ಮಾಹಿತಿ ಬೇಕಾದರೆ ಆ ಇಲಾಖೆಯ ಹೆಲ್ಪ್ಲೈನ್ ಅಥವಾ ಇಮೇಲ್ ಮೂಲಕ ಸಂಪರ್ಕಿಸಬಹುದು. ಅಂದರೆ ಫುಡ್ ಡಿಪಾರ್ಟ್ಮೆಂಟ್ಗೂ ಕಾಲ್ ಮಾಡ್ಬೋದು. ಹೆಲ್ಪ್ಲೈನ್ ನಂಬರಿಗೆ ಕಾಲ್ ಮಾಡಿದ್ರೆ ನಿಮ್ಮದು ಅಪ್ಲಿಕೇಶನು ಯಾವ ಸ್ಟೇಜಲ್ಲಿದೆ, ಏನಾಗಿದೆ ಅಂತಲೂ ಕೂಡ ಗೊತ್ತಾಗತ್ತೆ. ಸೊ ಓಕೆನಾ? ಯಾರೆಲ್ಲ ration card, B P L card ಹಾಗೆ ಎ ಪಿ ಎಲ್ ಕಾರ್ಡು ಬೇಕು ಅಂತ ಇದ್ದೀರಾ, ಸೊ ಅವರೆಲ್ಲ ಅಪ್ಲೈ ಮಾಡಿ. ಮತ್ತು ಯಾರು ಅವಶ್ಯಕತೆ ಇದೆ ಅಂದರೆ ಯಾರು ಅರ್ಹರಿದ್ದೀರಾ ಅವ್ರು ಮಾತ್ರ ಅಪ್ಲೈ ಮಾಡಿ. ಎಲ್ಲರಿಗೂ ಬಿ ಪಿ ಎಲ್ ಕಾರ್ಡ್ ಸಿಗೋದಿಲ್ಲ. ಎ ಪಿ ಎಲ್ ಕಾರ್ಡ್ ಎಲ್ಲರೂ ಅಪ್ಲೈ ಮಾಡ್ಬೋದು. ಸೊ ಯಾರೆಲ್ಲ ಇದ್ದೀರಾ ಅಪ್ಲೈ ಮಾಡಿ, ಎ ಪಿ ಎಲ್ ಕಾರ್ಡ್ ತೊಗೊಳ್ಳಿ. ಜೊತೆಗೆ ಬಿ ಪಿ ಎಲ್ ಅವ್ರಿಗೆ ಬರುತ್ತೆ ಅನ್ನೋ ಹಂಗಿದ್ರೆ ಅವರು ಕೂಡ ತೊಗೊಳ್ಳಿ. ಸೊ ನಾನು ಹೇಳಿದ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಬೇಕಲ್ಲ, ಅಷ್ಟು ಕೊಟ್ಟರೆ ನಿಮಗೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. So thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.